ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಶ್ರೀ ಗುರುದೇವಾನಂದ ಸ್ವಾಮೀಜಿಯನ್ನ ಮಾರ್ಗದರ್ಶನಡು ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಡು ಇರುವತ್ತೇಳು ಬೊಕ್ಕ ಇರುವತ್ತೆಂಟನೇ ತಾರೀಕು ಜನವರಿ ನಡಪುನಂಚಿನ ತುಳುನಾಡ ಜಾತ್ರೆ, ಒಡಿಯೂರ್ದ ರಥೋತ್ಸವ ಬೊಕ ಬ್ರಹ್ಮಕಲಶೋತ್ಸವ ನೆತ್ತ ಬಗ್ಗೆ ಪತ್ರಿಕಾ ಮಾಧ್ಯಮಕ್ಕೂ ಮಾಹಿತಿ ಕೊಡಿರಬಾರದು ಈ ಒಂಜಿ ಸುದ್ದಿಗೋಷ್ಠಿನ ನಮ್ಮ ಅಟ್ಟಣೆ ಮಂತದ. ಇನ್ನಿತ ಈ ಸುದ್ದಿಗೋಷ್ಠಿಗೆ ಪತ್ರಂಚಿನ ಮಾತ ಪತ್ರಿಕಾ ಮಿತ್ರರಿಗೆ, ದೃಶ್ಯ ಮಾಧ್ಯಮದ ಮಿತ್ರರಿಗೆ ಮಾತರೆಗ್ಲ ಒಡಿಯೂರು ಸಂಸ್ಥಾನದ ಪರವಾದ ಯಾನು ಪ್ರೀತಿಪೂರ್ವಕ ಸ್ವಾಗತ ಕೊರೊಂದುಲ್ಲೆ. ನಮ್ಮೊಟ್ಟಿಗೆ ಒಡಿಯೂರು ತುಳು ಸಾಹಿತ್ಯ ಸಮ್ಮೇಳನದ ಪ್ರಧಾನ ಸಂಚಾಲಕರಾದ ಶ್ರೀಯುತ ಡಾಕ್ಟರ್ ವಸಂತ್ ಕುಮಾರ್ ಪೆರ್ಲಾವುಲ್ಲೇರು. ಅಂಚನೆ ಈ ವರ್ಷ ವಿಶೇಷವಾದ ಒಂಜಿ ಬೀದಿ ನಾಟಕ ಸ್ಪರ್ಧೆಯನ್ನು ನಮ್ಮ ಅಟ್ಟಣೆ ಮಾಡ್ತದ. ಆಯ್ತಾ ಪ್ರಧಾನ ಸಂಚಾಲಕರು ಶ್ರೀಯುತ ಕದ್ರಿ ನವನೀತ ಶೆಟ್ರು. ನಮ್ಮೊಟ್ಟಿಗೆ ಒಡಿಯೂರ್ದ ತುಳುನಾಡ ಜಾತ್ರೆ ರಥೋತ್ಸವದ ಸಮಿತಿದ ಕಾರ್ಯಾಧ್ಯಕ್ಷರಾಯಿನ ಶ್ರೀಯುತ ಲೋಕನಾಥ್ ಶೆಟ್ಟಿ ಆರ್ ನಮ್ಮೊಟ್ಟಿಗೊಲ್ಲೇರು. ಅಂಚನೆ ಈ ಸಮಿತಿದ ಪ್ರಧಾನ ಕೋಶಾಧಿಕಾರಿ ಪಣವದ ಗುರುಕಾರರು ಶ್ರೀಯುತ ಸುರೇಶ್ ಎ ರೈ ಆರ್ಲ ನಮ್ಮೊಟ್ಟಿಗೊಲ್ಲೇರು. ಮಾತೆರೆಗ್ಲ ಪ್ರೀತಿದ ಸ್ವಾಗತ ಕೊರೊಂದು ಎನ್ನ ಸ್ವಾಗತ ಭಾಷಣ ಮುಗಿಸಾವೆ.
ಆತ್ಮೀಯ ಮಾಧ್ಯಮ ಬಂಧುಲೆ, ಶ್ರೀ ಕ್ಷೇತ್ರ ಒಡಿಯೂರುಡು ತುಳುನಾಡ ಜಾತ್ರೆ, ಒಡಿಯೂರ್ದ ಜಾತ್ರೆ ಐತ ಒಟ್ಟಿಗೆ ತುಳು ಸಮ್ಮೇಳನ ಒಂದು ಈ ಸಲ ಇರುವತ್ತ ಆಜನೇ ವರ್ಷದ ಆ ಕಾರ್ಯಕ್ರಮಡ್ ಒಂಜಿ ಹೊಸ ಕಾರ್ಯಕ್ರಮ ಜೋಡಣೆ ಆವಡು ಪನ್ಪಿನ ಪೂಜ್ಯ ಸ್ವಾಮೀಜಿಯನ ಸಂಕಲ್ಪ, ಅಂಚನೆ ಮಾತಾಜಿಯರ್ನ ಮಾರ್ಗದರ್ಶನಡ್ ಬೀದಿ ನಾಟಕ ಸ್ಪರ್ಧೆ ಪನ್ಪಿನ ಒಂಜಿ ಹೊಸ ವಿಭಾಗನ ನಮ್ಮ ತುಳು ಸಮ್ಮೇಳನದ ಸಂದರ್ಭಡ್ ನಡಪವೊಂದುಲ್ಲ. ಶ್ರೀ ಕ್ಷೇತ್ರ ಒಡಿಯೂರುಡು ನಡತು ಬೈದಿನಂಚಿನ ಕಾರ್ಯಕ್ರಮದ ಒಂಜಿ ಪಟ್ಟಿನ ದೆತ್ತೊಂಡ ನಮ್ಮ ತುಳುನಾಡದ ಸಾಂಸ್ಕೃತಿಕ ವಲಯಡ್ ವಾವಾ ಕಾರ್ಯಕ್ರಮದಲ್ಲಿ ಮಲ್ಪರೆ ಸಾಧ್ಯತೆ ಉಂಡ ಅಂಚಿನ ಪೂರ ಕಾರ್ಯಕ್ರಮ ಒಡಿಯೂರುಡು ಆತಂಡು. ಕರಿನ ಸರ್ತಿ ಪಂಡ ಒಂದುವೇ ಸೀಸನ್ ಒಡಿಯೂರುಡು ನಡೆದಿತ್ತಿನಂಚಿನ ಕಿರು ನಾಟಕ ಸ್ಪರ್ಧೆ, ಅಂತರ್ ಕಾಲೇಜು ಕಿರುನಾಟಕ ಸ್ಪರ್ಧೆ. ಕಾಲೇಜು ವಿದ್ಯಾರ್ಥಿಗಳಿಗೆ ನಾಟಕ ಕ್ಷೇತ್ರಡ್ ಒಂಜಿ ಅವಕಾಶ ತಿಕ್ಕೊಡು ಪನ್ಪಿನಂಚಿನ ಸ್ವಾಮೀಜಿಲೇನ ಯೋಚನೆ. ಆರ್ ಪೂರ್ವಾಶ್ರಮಡ್ ರಂಗನಟೆಯಾದಲ ರಂಗಭೂಮಿದ ಬಾರಿ ಮುಟ್ಟದ ಸಂಪರ್ಕ ಸ್ವಾಮೀಜಿಲೆಗೆ ಇತ್ತಿನೆಡ್ದಾತ್ರ ವಿದ್ಯಾರ್ಥಿ ದೆಸೆಟ್ಟೆ ಈ ರಂಗಾಭಿನಯದ ಒಂಜಿ ಹವ್ಯಾಸ ವಿದ್ಯಾರ್ಥಿಗಳಿಗೆ ಬೋರ್ಡು ಪನ್ಪಿನ ಉದ್ದೇಶಡ್ ಕಾಲೇಜು ವಿದ್ಯಾರ್ಥಿಲೇನ ಕಿರುನಾಟಕ ಸ್ಪರ್ಧೆ ನಡಪಾಯ. ಪದ್ರಾಡ್ ಕಾಲೇಜಿದ ತಂಡಲು ಒಡಿಯೂರುಡು ಬತ್ತದು ಆ ಸ್ಪರ್ಧೆಡ್ ಪಾಲ್ಪಡೆಯರು. ಒಂಜಿ ಪತ್ತು ಪದಿನೈದು ನಿಮಿಷದ ಅವಧಿಡ್ ಸೆಟ್ಟಿಂಗ್ಸ್ಗೆ ಕೇವಲ ಐದು ನಿಮಿಷ ಮಾತ್ರ ಉಪಯೋಗ ಮಲ್ತದೆ ನಾಟಕ ಮಲ್ಪೊಡು ಪನ್ಪಿನಂಚಿನ ನಿಬಂಧನೆ ಇತ್ತದು. ಸಾಮಾನ್ಯವಾದ ಒಂಜಿ ನಾಟಕದ ರಂಗ ವ್ಯವಸ್ಥೆಗೆ ಎರಡು ಗಂಟೆ ಮೂಜಿ ಗಂಟೆ ವ್ಯವಸ್ಥೆ ಬೋರ್ಡ್ ಆಪುಂಡು. ಅಂಚಿನಲ್ಪ ಬಜಿ ಐದು ನಿಮಿಷದ ಅವಕಾಶಡ್ ರಂಗ ವ್ಯವಸ್ಥೆ ಮಲ್ತದೆ ನಾನೊಂಜಿ ನಾಟಕ ತಯಾರಾಗೋಡು. ಅಂಚಾದ ಮಾನಸಿಕವಾದ ಆ ವಿದ್ಯಾರ್ಥಿಲೇನು ತಂಡದ ಕೇಲ್ನೆ ಒಂಜಿ ಸ್ಪರ್ಧೆಗೆ ಅನುಗುಣವಾದ ಅಕಲೆಗೆ ಒಂಜಿ ಪೂರ್ವ ಮಾಹಿತಿ ಕೊರ್ಪಿನಂಚಿನ ಒಂಜಿ ಕಾರ್ಯಾಗಾರಲ ನಡಪಾದಿತ್ತ. ಮಾತ ತಂಡದ ಪ್ರಮುಖರ್ನಕುಲು ಬತ್ತದ, ನಿರ್ದೇಶಕರ್ನಕುಲು ಇತ್ತದು. ಆ ಇಡೀ ಕಾರ್ಯಕ್ರಮದ ಸ್ವರೂಪನ ಕೆಲಗೆ ತೆರಿಪಾದ ಐದು ಬೊಕ್ಕ ನಡತಿನಂಚಿನ ಕಾರ್ಯಕ್ರಮ. ಅಂಚನೆ ಬೀದಿ ನಾಟಕ ಪನ್ಪಿನಂಚಿನ ಒಂಜಿ ಪ್ರಾಕಾರ ಅವಿತೆ ಐತ ಸ್ವರೂಪ ನಂಕಿತ್ತೆ ಒಂಜಿ ಪೂರ್ಣ ಪ್ರಮಾಣದ ವ್ಯಾಪಕವಾದ ಪ್ರಚಾರ ರೂಪಡಿತ್ತೆ ತಿಕ್ಕೊಂದಿಚ್ಚಿ. ಆ ಬೀದಿ ನಾಟಕಕ್ಕೆ ಒಂಜಿ ಹೊಸ ಒರು ಕೊರ್ಪಿನಂಚಿನ ಉದ್ದೇಶಡ್ ಒಂಜಿ ರಾಷ್ಟ್ರೀಯ ಚಿಂತನೆದ ವಿಚಾರಣೆ ಈ ವರ್ಷದ ಒಡಿಯೂರ್ದ ತುಳು ಸಮ್ಮೇಳನ ಇತ್ತಿನದಾತ್ರ ವಂದೇ ಮಾತರಂ ಐತ ಒಟ್ಟಿಗೆ ಹಳ್ಳಿದ ತಿರ್ಲು ಪೇಂಟೆದ ಪೊರ್ಲು ಈ ಟ್ಯಾಗ್ಲೈನ್ ಒಟ್ಟಿಗೆ ಇಡೀ ಸಮ್ಮೇಳನ ನಡಪು. ಐತ ಪೂರ್ವಭಾವಿಯಾದ ನಡಪುನಂಚಿನ ಈ ಕಾರ್ಯಕ್ರಮಡ್ ಬೀದಿ ನಾಟಕ ಸ್ಪರ್ಧೆ. ಮುಂದೇನೆ ಶಾಲೆದ ತಂಡಲು ಬರುಲಿ, ಕಾಲೇಜು ತಂಡಲು ಬರುಲಿ, ನಾಟಕ ತಂಡಲದ ಕಲಾವಿದರ ನಕಲು ಒಂಜಿ ಕೂಟ ಕಟ್ಟದು ನೆಟ್ಟು ಪಂತಡ್ ಪಾಲು ಪಡೆಯೋಲಿ, ಸಂಘ ಸಂಸ್ಥೆ ದಕಲು, ಮಹಿಳಾ ಮಂಡಳಿ ದಕಲು, ಒಂದು ಮುಕ್ತ ಅವಕಾಶ ಉಪ್ಪುನ ಅತ್ತನ ಬಳಗ ಬಂಡದು. ವಾ ವಿಭಾಗದ ಕ್ಲೇಗ್ಲ ವಾ ವಯೋಮಿತಿದ ಕ್ಲೇಗ್ಲ ಈ ಸ್ಪರ್ಧೆಡೆ ಭಾಗವಹಿಸುವ ಅವಕಾಶ ಉಂಟು. ದಕ್ಷಿಣ ಕನ್ನಡ, ಒಡಿಪು, ಕಾಸರಗೋಡು ಈ ಮೂಜಿ ಜಿಲ್ಲೆದ ವ್ಯಾಪ್ತಿದ ಬೀದಿ ನಾಟಕ ಸ್ಪರ್ಧೆ.
ಒಟ್ಟು ಬತ್ತಿನಂಚಿನ ತಂಡಲೆದ ಪಟ್ಟಿ ಮಲ್ತದೆ. ಐದು ಬೊಕ್ಕ ಆ ಪಟ್ಟಿಡ್ ಪ್ರಾದೇಶಿಕವಾದ ಒಂಜಿ ಮೂಜಿ ನಾಲ್ಕು ಕಡೆಟ್ ಆ ಪಂತನ್ ನಡಪವನಂಚಿನ ಯೋಚನೆ. ಉದಾಹರಣೆಗೆ ಮಂಗಳೂರು ಪರಿಸರದ ಒಂಜಿ ಐದು ಶಾಲೆ ಕಾಲೇಜುಲು ಅತ್ತನ ತಂಡಲಿತ್ತಂಡ ಮಂಗಳೂರುಡು ಅವು ನಮ್ಮ ಒಡಿಯೂರು ಸಹಕಾರಿ ಬ್ಯಾಂಕ್ ಉಪ್ಪುನಂಚಿನ ಕಪಿತಾನಿಯೋದಲ್ಪದ ನಮ್ಮ ಕಚೇರಿ ಉಂಡವಳು. ಅವಲೇ ಎದುರುಡು ಆ ಬೀದಿ ನಾಟಕಕ್ಕೆ ಬೋಡಿತಿನ ಪೂರ ವ್ಯವಸ್ಥೆ ಉಂಟು. ಒಂಜಿ ಸ್ಪರ್ಧೆ ಅವಳು. ಅಂಚೆ ನಡು ನನೊಂಜಿ ನಮ್ಮ ಒಡಿಯೂರು ಸಹಕಾರಿದ ಬಿ ಸಿ ರೋಡ್ ಉಂಡು. ಆ ಅವಳು ಕೈತಡ್ಡು ಬೀದಿ ನಾಟಕದ ವ್ಯವಸ್ಥೆ ಮಲ್ಪ. ಅಂಚೆನೆ ಬೇತೆ ಬೇತೆ ಕಡೆಟ್ಟು ಒಂಜಿ ಕನಿಷ್ಠ ಮೂಜಿ ನಾಲ್ ತಂಡಲು ಮುಟ್ಟ ಮುಟ್ಟದ ತಂಡಲು ಬತ್ತಂಡ ಅಕುಲು ಅವಳು ಬತ್ತದ ಪ್ರಸ್ತುತಿ ಮಲ್ಪೋಡು. ಸಾಮಾನ್ಯವಾದ ಈ ನಾಟಕ ಸ್ಪರ್ಧೆಯಲ್ಲಿ ಪೂರ ಒಂಜೇ ವೇದಿಕೆಡು ಒಂಜೇ ಕಡೆಟ್ ಹಾಕೊಂಡು ತೀರ್ಪುಗಾರನಕುಲು ಅವೇ ಜಾಗೆಡು ಉಪ್ಪುವೇರು. ಈ ಬೀದಿ ನಾಟಕ ಸ್ಪರ್ಧೆಡ್ ಓಲು ಸ್ಪರ್ಧೆ ಹಾಕೊಂಡ ಅಡೇಗೆ ತೀರ್ಪುಗಾರನಕುಲು ಬರ್ಪೇರು. ಸ್ಪರ್ಧೆ ಒಂಜೇ ಕಡೆಟ್ ರಡ್ಡು ಮೂಜಿ ಕಡೆಟ್ ಆಪಿನಿ. ಒಂಜೊಂಜಿ ತಂಡದಕ್ಲೆ ಒಂಜಿ ಕಡೆಟ್ ಮಾತ್ರ ಪ್ರಸ್ತುತಿ ಮಲ್ಪರೆ ಅವಕಾಶ ಉಪ್ಪುನು. ಬೊಕ್ಕೊಂಜಿ ಕಡೆಟ್ ಐತ ಕೈತಡದ ಮಕ್ಕಳು ಬರ್ಪೇರು. ಆ ತಂಡದಕುಲು ಅಕೆಲ್ನ ಪರಿಸರದ ಕೆಲ್ನ ಪ್ರೇಕ್ಷಕರಾದ್ಲ ಅಡೆಗ್ಲೆ ಪೋಲಿ. ಇಂಚಿನ ವ್ಯವಸ್ಥೆಡ್ ಒಂದು ನಮ್ಮ ಜಿಲ್ಲೆಡ್ ಮೂಜಿ ನಾಲ್ಕು ಕಡೆಕ್ ಪದೇರ್ದು ಈ ಪಂತಲ್ ನಡಪುಡು. ತೀರ್ಪುಗಾರನ ಕೆಲ್ನ ಟೀಮು ಓಲು ಪಂತ ಅಡೆಗೆ ಪೋಪುಂಡು. ಅವಳು ಪೋದು ಆ ಪಂತನ ತೂದು ತೀರ್ಮಾನ ಮಲ್ಪುನ. ಐದು ಬೊಕ್ಕ ಒಂದು ಸುರುತ ಸುತ್ತುದ ನೆಟ್ ಆಯ್ಕೆ ಆಯಿನ ತಂಡಲಿಗೆ ಒಡಿಯೂರುಡು ನಮ್ಮ ಜಾತ್ರೆದ ಸಂದರ್ಭಡ್ ಪ್ರದರ್ಶನಕ್ಕೆ ಅವಕಾಶ ಉಂಡು. ಐಟ್ ನಮ್ಮ ಆಯ್ಕೆ ಆತಿನ ಐಟ್ ನಾಲೈನೇ ತಂಡಲಿನ ಆಯ್ಕೆ ಮಲ್ತದವರು ರಡ್ನೇ ಪ್ರಯೋಗಗೆ ಲೆಪ್ಪರ್ಲೆ ಯಾವು ಅತ್ತಂಡ ಪ್ರಥಮ ದ್ವಿತೀಯ ಬಹುಮಾನ ಬತ್ತಿನ ತಂಡಲಿಗೆ ಐಟೆ ಅವಕಾಶ ಕೊರಿಯರು ಪರೆಯವು. ಅವು ಸಮಯ ತೂದು ತಂಡಲೆದ ಸಂಖ್ಯೆಲಿನ ತೂದು ನಿರ್ಧಾರ ಮಲ್ಪರೆ ಉಂಡು. ಬೊಕ್ಕ ಕಿರುನಾಟಕ ಸ್ಪರ್ಧೆದ ಲೆಕ್ಕನೆ ನೆಕ್ ಪ್ರವೇಶ ಬರ್ಪಿನಂಚಿನ ತಂಡಲಿದ ಕೆಲ್ನ ಪ್ರಮುಖರನ್ನು ಲೆತ್ತದೆ ನೆತ್ತ ಸ್ಪರ್ಧಾ ನಿಯಮಡುವಂತ ವ್ಯತ್ಯಾಸ ಅವು ಅಕೆಲ್ನೊಟ್ಟಿಗೆ ಪಾತರಕತೆ ನಡಪಾದ ಮಲ್ಪುನ ಅವಕಾಶ ಎಲ್ಲ ಉಂಡು. ಒಂಜಿ ಎಡ್ಡೆ ಮೊತ್ತದ ಬಹುಮಾನ, ಪ್ರಥಮ ಬಹುಮಾನ ಇರುವತ್ತೈದು ಸಾವಿರ, ದ್ವಿತೀಯ ಬಹುಮಾನ ಹದಿನೈದು ಸಾವಿರ, ತೃತೀಯ ಬಹುಮಾನ ಪತ್ತು ಸಾವಿರ. ಐತೊಟ್ಟಿಗೆ ಶಾಶ್ವತ ಫಲಕಲು. ಸುರುತ ಸುತ್ತುಡು ಪಾಲು ಪಡೆಯಿನಂಚಿನ ಮಾತ ತಂಡಲಿಗೆ ಎರಡು ಸಾವಿರ ರೂಪಾಯಿ ಗೌರವಧನ ಕೊರ್ದು ಪಂಡ ಹೂವೇ ಪ್ರವೇಶ ಶುಲ್ಕ ಇಜ್ಜಂದೆ ಎರಡು ಸಾವಿರ ರೂಪಾಯಿ ಗೌರವಧನ ಕೊರ್ದು ಈ ನಾಟಕದ ಕಿರುನಾಟಕದ ಪ್ರದರ್ಶನದ ವ್ಯವಸ್ಥೆ. ಪತ್ತೆರಡು ಪದ್ನಾರು ನಿಮಿಷದ ಅವಧಿ. ಒಂಜಿ ತಂಡಗೆ ಕಮ್ಮಿ ಪಂಡ ಪತ್ತು ಜನ, ಗರಿಷ್ಠ ಪದ್ನೈದು ಕಲಾವಿದರ್ನಕುಲು ಇಟ್ಟು ಪಾಲು ಪಡೆಪಿನಂಚಿನ ಅವಕಾಶ. ಒಂದು ಪಗೆಲುಡಾಪಿನ ಬೀದಿಡಾಪಿನ ಲೈಟ್ದ ವ್ಯವಸ್ಥೆ ಇಜ್ಜಂದೆ ಕೇವಲ ಒಂಜಿ ಸರಳವಾಯಿನ ಧ್ವನಿವರ್ಧಕದ ವ್ಯವಸ್ಥೆ ಇತ್ತದು ಬೀದಿ ನಾಟಕ ಸ್ಪರ್ಧೆ. ಈ ನಾಟಕದ ಸ್ಪರ್ಧೆ ಒಂಜಿ ಹೊಸ ಉರುಟ ಒಂದುಂಡು. ಕಲಾಸಕ್ತಿ ಉಪ್ಪುನ ಇತ್ತೆ ಕಾಲೇಜಿ ಬುಡಿಬೊಕ್ಕ ಅಕಲೆಗೆ ಈ ಬೀದಿ ನಾಟಕಡ್ ಭಾಗವಹಿಸ್ತಾರೆ ಅವಕಾಶ ಇಜ್ಜನ್ನಕ್ಲು ಉಲ್ಲೇರು. ನಮ್ಮ ಜಿಲ್ಲೆದ ಮಲಮಲ್ಲ ಕಲಾವಿದರ್ ನಕುಲು ಬೀದಿ ನಾಟಕಡ್ ತಯಾರಾತಿನಕ್ಲು ಉಲ್ಲೇರು. ನೆನಪು ಮಾಡ್ತೇವೆ ಕಲ್ಲಡ್ಕ ವಿಠಲ್ ನಾಯಕರು ಆರು ಬೀದಿ ನಾಟಕಡ್ದು ಈ ಅರ್ನ ಇತ್ತದ ಈ ವ್ಯವಸ್ಥೆಗೆ ಬೈದಿನಾರು. ಬೀದಿ ನಾಟಕಡ್ ತಯಾರಾತಿನ ಮಲಮಲ್ಲ ಕಲಾವಿದರು ನಮ್ಮ ಜಿಲ್ಲೆಡು ಉಲ್ಲೇರು. ಅಂಚಾದ ಈ ಬೀದಿ ನಾಟಕ ಸ್ಪರ್ಧೆಡ್ ಪಾಲು ಪಡೆಪಿನ ತಂಡಲೆಗೆ ಈ ಮಾಹಿತಿ ತಿಕ್ಕಂಡ ಆ ತಂಡಲೆದ ಸಂಖ್ಯೆ ಖಂಡಿತವಾದ್ಲ ಜಾಸ್ತಿ ಆಪುಂಡು. ನಮ್ಮ ಜಿಲ್ಲೆದ ಮಾತ ಮಾಧ್ಯಮ ಮಿತ್ರರ ನಕುಲು ಈ ಸ್ಪರ್ಧೆ ಉಂಡು ಪನ್ಪಿನಂಚಿನ ಒಂಜಿ ಮಾಹಿತಿನ ಮಾತ ಪಸೆರುಡು ಪಂಡದು ಕ್ಷೇತ್ರದ ಪರವಾದ ಪ್ರೀತಿಪೂರ್ವಕವಾದ ವಿನಂತಿ ಮಲ್ತೊಂದುಲ್ಲ.
ಸರ್, ತಂಡದ ಆಯ್ಕೆಯಲ್ಲಿ ಎಂಚ ಆಪುಂಡು? ಆಯ್ಕೆ ಪ್ರಕ್ರಿಯೆ.
ಆಯ್ಕೆಯಲ್ಲಿ ಪಂಡಿತ ಫಸ್ಟ್ ಗಿಂಕುಲು ಲೆಪ್ಪುವ ಐಟ್ ಬತ್ತಿನ ತಂಡಲೇನೆ ಆಕೆಲ್ಲ ಪ್ರಮುಖರ್ನ ಕೆಲ ಮೀಟಿಂಗ್ ಲೆಪ್ಪುವ. ಮೀಟಿಂಗ್ ಲೆತ್ತದು ಅವಲೇ ನಮ್ಮ ನಿಬಂಧನೆಗಳು. ಉದಾಹರಣೆಗೆ ಪತ್ತೆರ್ದು ಪದಿನೈದು ನಿಮಿಷ ಆ ನೆಟ್ಟು ಉಪ್ಪುನ ಸಂಖ್ಯೆ ಆ ನಿಬಂಧನೆ, ಅವಧಿ ಪತ್ತೆರ್ದು ಪದ್ರಾಡು ನಿಮಿಷದ ಅವಧಿ, ಬೊಕ್ಕ ಪರಿಕರ ಬಳಕೆ ಐತ ವಿಷಯ ಪೂರ ಪನ್ಪ. ಅವಳು ಪನ್ನಾಗ ಕೆಲವೇ ತಂಡದ ಇಜ್ಜೆಂಕ್ಲೆಗೆ ಆಪುಜಿ ಇತ ಎಂಕ್ಲೆಗೆ ಕಿರುನಾಟಕ ಸ್ಪರ್ಧೆ ಅನಾಗಲಂಚೆನೆ ಬತ್ತೇರು ಬತ್ತದ ಐಟ ಎಂಕ್ಲೆಗೆ ಪದಿನೈದು ನಿಮಿಷಡ್ ನಾಟಕ ಮಲ್ಪರಣೆ ಆಪುಜಿ ಇಂದ ಪಂಡದು ಪಿರಬೋತಿನ ತಂಡಲ ಉಂಟು.
ನಾಟಕ ಮಲ್ಪರ ವಿಷಯ ನಿಕ್ಲೆ ಕೊರ್ಪಾರೆ?
ಆ ವಿಷಯ ಎಂಕ್ಲೆಗೆ ಕೊರ್ಪ. ಈ ಸಲದ ODIYOORU Tulu ಸಾಹಿತ್ಯ ಸಮ್ಮೇಳನದ ವಿಷಯ ವಂದೇ ಮಾತರಂ. ಆ ವಂದೇ ಮಾತರಂ ಕೇಂದ್ರೀಕೃತವಾದ ನಾಟಕ ಸ್ಪರ್ಧೆಗಳ ಅಂಚಿನನೆ ಒಂಜಿ ಪುದರ್ಲೇನು ಅತನ ವಿಚಾರಲೇನು ಅವು ಆ ಮೀಟಿಂಗ್ ಇಡು ಕೊರ್ಪ. ಆ ಮೀಟಿಂಗ್ ಉದ್ದೇಶ
ಪಂಡ ಒಂಜೊಂದು ತಂಡಗ್ ಬೇತೆ ಒಂಜೊಂದು ತಂಡಗ್ ಬೇತೆ ಬೇತೆ ವಿಷಯದ ಬಗ್ಗೆ ಒಂಜಿ ವಿಷಯ.
ಇಜ್ಜಿ ಒಂಜೆ ಒಂಜೆ ವಿಷಯ ಇತ್ತೆ ವರ್ತಮಾನದ ತಲ್ಲಣಗಳು ಪಂಡದು ನಮ್ಮ ತುಳು ನಾಟಕ ಸ್ಪರ್ಧೆಗೆ ವಿಷಯ ಕೊಡ್ತಿತ್ತ.
ಸಾಮಾಜಿಕ Last time
ವರ್ತಮಾನದ ತಲ್ಲಣಗಳು ಒಂದು
public message.
ಅವೇನಕ್ಲು ವಾನಮ್ನೆಡ್ ಅವೇನು ಪ್ರಾದೇಶಿಕವಾದ ರಾಷ್ಟ್ರೀಯ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟಡ್ ಅವೇನ ಅಕೆಲ್ನ ಯೋಚನೆಗೆ ಬಿಡ್ತಿನ. ಅಂಚನೆ ಈ ವಿಭಾಗಲ ಒಪ್ಪುಂಡು ಅಕೆಲ ಒಂಜಿ ಮುಕ್ತವಾದ ಒಂಜಿ ಎಲ್ಲಿಯ ವಿಚಾರಡತ್ತು ಅವೇನು ಮುಕ್ತವಾದ ಒಂಜಿ ಮಲ್ಲ ಬ್ರಾಡ್ ಮೈಂಡೆಡ್ ಆದ ಅವೇನು ತೊಂದರೆ ಅವಕಾಶ ಒಪ್ಪು ಲೆಕ್ಕ ಮಲ್ತ.
ಪಂಡ ಸಾಮಾಜಿಕ ಕಳಕಳಿ ಉಪ್ಪುನ ವಿಷಯಗಳನ್ನೇ ನಿಕ್ಲು ಪೋವೊಂದುಲ್ಲೆರ್.
ಸಾಮಾಜಿಕ ಕಳಕಳಿ, ರಾಷ್ಟ್ರೀಯ ಚಿಂತನೆ ಒಂದು ಪೂರ ಉಪ್ಪುನಂಚಿನ ಒಂಜಿ ಧನಾತ್ಮಕ ವಿಚಾರలు ಉಪ್ಪುನಂಚಿನ ಚಿಂತನೆದ ಪಂತ ಒಂದು ಆಪುಂಡು. ಸಮಾಜಗೆ ಒಂಜಿ ಸಂದೇಶ ಕೊರ್ಪಿನ ನೆಟ್ಟು ಕಲಾವಿದರ್ಲ ತಯಾರಾವಡು. ಆ ಕಲಾವಿದರ್ನ ಕೆಲ್ದ ಒಂಜಿ ಎಡ್ಡೆ ನೈತಿಕ ಪ್ರಜ್ಞೆ ಜೊತೆಗೆ ಒಂಜಿ ರಾಷ್ಟ್ರೀಯತೆ ಅವು ಗಟ್ಟಿಯಾವಡು ಪನ್ಪಿನ ಚಿಂತನೆ ಸ್ವಾಮೀಜಿಲೇನ ಅವೇನ ಈ ಕಿರು ನಾಟಕ ಸ್ಪರ್ಧೆದ ಮೂಲಕ ನಡಪ ಒಂದಿಲ್ಲ. ಹಿರಿಯರಾಯನ ಡಾಕ್ಟರ್ ವಸಂತ್ ಕುಮಾರ್ ಪೆರ್ಲವುಲೇರು ODIYOORU Tulu ಸಾಹಿತ್ಯ ಸಮ್ಮೇಳನದ ಬೇತೆ ಬೇತೆ ವಿಭಾಗದ ಆ ರೂಪದ ವ್ಯವಸ್ಥೆಡ್ ಆರು ಪ್ರಮುಖರಾದ ಉಪ್ಪುನಾರು. ಈ ಬೀದಿ ನಾಟಕ ಈ ಸಮ್ಮೇಳನಕ್ಕೆ ಎಂಚ ಪೂರಕ ಆದುಪ್ಪುಂಡು ಪನ್ಪಿನ ಬಗ್ಗೆ ಮಾಹಿತಿ.
ಮಾತರೆಗಳ ಸೊಲ್ಮೆಲು, ಚಾವಡಿದ ಮಿತ್ತು ಪುಣಕ್ಲೆಗಳ ಸೊಲ್ಮೆಲು. ಒಡಿಯೂರದ ಸ್ವಾಮೀಜಿ ಶ್ರೀ ಗುರುದೇವಾನಂದ ಸ್ವಾಮೀಜಿಯರು ಕರಿನ ಇರುವತ್ತೈದು ವರ್ಷದಿಂಚಿ ಒಡಿಯೂರುಡು ತುಳು ಸಾಹಿತ್ಯ ಸಮ್ಮೇಳನ ಬೊಕ್ಕ ಐತ ಒಟ್ಟುಗೆ ಮನತಾನಿ ಒಡಿಯೂರುದ ತೇರ್ ಪಂಡ ಒಡಿಯೂರುದ ಜಾತ್ರೆ ರಥೋತ್ಸವ ಒಂದೇ ನಡಪ ಒಂದು ಬರೊಂದುಲ್ಲೆರ್. ಆರೆನ ಮುತಾಲಿಕೆಡ್ ಈ ಮೂಜಿ ಜಿಲ್ಲೆಲೆನ ವ್ಯಾಪ್ತಿಡ್ ಈ ಸಮ್ಮೇಳನ ಬಾರಿ ಲಾಯಕಡ್ ನಡತೊಂದುಂಡು. ಎಲ್ಲಂಜಿ ಜನವರಿ ಇರುವತ್ತಾಜಿ ಬುಕ್ಕ ಇರುವತ್ತ ಇರುವತ್ತ ಏಳು ಬುಕ್ಕ ಇರುವತ್ತೆಣ್ಮ ಶನಿವಾರ ತಾನಿ ಬುಕ್ಕ ಅಂಗಾರೆ ತಾನಿ ಬುಕ್ಕ ಬುಧವಾರ ತಾನಿ ಎರಡು ದಿನ ನಡಪುಣ ಈ ಸಮ್ಮೇಳನ ಈ ಸರ್ತಿದ ಒಂಜಿ ವಿಶೇಷ ಸಮ್ಮೇಳನ ಆದುಂಡು. ವಿಶೇಷ ದಾಯಿಗೆ ಪಂಡ ವಂದೇ ಮಾತರಂ ಗೀತೆಗೆ ನೂತ ಐವ ನೂತ ಐವ ವರ್ಷ ದಿಂಜಿಂಡು. ಈ ಒಂಜಿ ಗೀತೆದ ನೆಂಪುಗಾತ್ರ ನಮ್ಮ ರಾಷ್ಟ್ರೀಯ ಏಕತೆಯನ್ನು ಕೂಡ ನೆನಪು ಮಲ್ಪೆರಗಾತ್ರ ಈ ಸರ್ತಿದ ಶೀರ್ಷಿಕೆ ವಂದೇ ಮಾತರಂ ಪಂಡದು ದೀತೆರು ಸ್ವಾಮೀಜಿಯರು. ಆ ಒಂಜಿ ವಂದೇ ಮಾತರಂ ವಸ್ತುದ ಅಡಿಟ್ ರಾಷ್ಟ್ರೀಯತೆ ಬುಕ್ಕ ದೇಶೀಯತೆ ನಿಪ್ಪಿನ ರಡ್ಡು ಅಂಶಲೆನ್ ದೆತೊಂದು ಪಂಡ ಒಂದು ರಡ್ಡು ಅಂಶ ಪಂಡದು ನಂಗೆ ಮೇಲ್ನೋಟಕ್ಕೂ ತೋಜುಂಡಲ ಒಂದು ರಡ್ಲ ಒಂಜಿ ಒಂಜಿ ಗಾಡಿದ ರಡ್ಡು ಚಕ್ರದ ಲೆಕ್ಕ ಅವು ರಾಷ್ಟ್ರೀಯತೆ ಬುಕ್ಕ ದೇಶೀಯತೆ. ದೇಶೀಯತೆ ಇಜ್ಜಿ ಅಂದೆ ರಾಷ್ಟ್ರೀಯತೆ ಇಜ್ಜಿ, ರಾಷ್ಟ್ರೀಯತೆ ಇಜ್ಜಿ ಅಂದೆ ದೇಶೀಯತೆ ಇಜ್ಜಿ. ಅವು ಒಂಜಿ ಶಿಷ್ಟ ಒಂಜಿ ಜಾನಪದ ಪಂಡದಲ ನಮ್ಮ ಎಣ್ಣೊಲಿ. ಅಂಚ ಈ ರಡ್ಡು ವಿಷಯದ ವ್ಯಾಪ್ತಿಡು ಹಳ್ಳಿದ ತಿರ್ಲು ಬುಕ್ಕ ಪೇಂಟೆದ ಪೊರ್ಲು ಪಂಡ ಜಾನಪದ ಬುಕ್ಕ ಶಿಷ್ಟ ಪನ್ಪಿನ ಒಂಜಿ ಕಲ್ಪನೆಲ ಇಟ್ಟು ಬತ್ತುಂಡು, ಬೊಕ್ಕ ಕೃಷಿಲ ಆರ್ಥಿಕತೆಲ ಇಟ್ಟು ಬತ್ತುಂಡು. ಒಂದು ರಡ್ಲ ನಂಕ್ ಇತ್ತಂಡ ಮಾತ್ರ ನಮ್ಮ ಜೀವನ ಒಂಜಿ ಕೋಡಿ ಎತ್ತೆರ ಸಾಧ್ಯ ಆಪುಂಡು.
ಈ ಪರಿಕಲ್ಪನೆಡ್ ಈ ಇರುವತ್ತಾಜನೇ ಸಾಹಿತ್ಯ ಸಮ್ಮೇಳನ ತುಳು ಸಾಹಿತ್ಯ ಸಮ್ಮೇಳನ ಒಡಿಯೂರುಡು ನಡತೊಂದುಂಡು. ಐಕ್ ಪತ್ರಿಕಾ ಬಂಧುಲು ಮಾಧ್ಯಮದ ಬಂಧುಲು ಪ್ರತಿ ವರ್ಷಲ ಎಡ್ಡೆ ಒಂಜಿ ಬೆರಿಸಾಯ ಬೆರಿತಾಂಗು ಕೊರೊಂದುಲ್ಲೆರ್. ನಮ್ಮ ಈ ಒಡ್ಲ ನಟೊಣ್ಣು ದಾಯೆ ಪಂಡ ಇಂಚಿತ್ತಿನ ಒಂಜಿ ವಿರಳ ಸಬ್ಜೆಕ್ಟ್ದ ಮಿತ್ತ್ ಆ ಒಂದು ಪುಣ ಸಮ್ಮೇಳನಗು ನಮ್ಮ ಮಾಧ್ಯಮ ಬಂಧುಲು ಹೆಚ್ಚ ಒಂಜಿ ಪ್ರಚಾರ ಕೊರೊಡು. ಬೊಕ್ಕ ಈ ಬೀದಿ ನಾಟಕ ಗೇಲು ಪಡೆಯೋಡಾಂಡಲ ನಿಕ್ಲೆನ ಸಹಕಾರ ಬೋಡು. ಆ ಬೀದಿ ನಾಟಕಲ ಈ ಒಂದೇ ಮಾತ್ರ ಪಂಡ ಈ ರಾಷ್ಟ್ರೀಯತೆ ನಮ್ಮ ಇನಿತ್ತ ಜ್ವಲಂತ ಸಮಸ್ಯೆಲು ಉದ್ದೆತ್ತ ಪರಿವ್ಯಾಪ್ತಿಡು ನಡಪುಣಂಚಿತ್ತಿನ ಒಂಜಿ ಬೀದಿ ನಾಟಕವು ಪ್ರತಿ ವರ್ಷದ ಸಮ್ಮೇಳನಗೂ ಒಂಜೊಂಜಿ ಹೊಸ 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 ವಿಷಯಲೇನು ಒಂಜಿ ವಸ್ತುಲೇನು ದೆತೊಂದು ಆ ಸಮ್ಮೇಳನದ ವ್ಯಾಪ್ತಿಡಿ ಎಂಕ್ಲು ಸೇರ್ಸಾ ಒಂದುಲ್ಲ. ಕಾಂಡೆ ಉದೀಪನ ಆ ಒಂದುಂಡು, ಸ್ವಾಮೀಜಿಯರು ಉದೀಪನ ಮಲ್ಪುವೆರು. ಐಡ್ದು ಬೊಕ್ಕ ಒಂಜಿ ಈ ಇಡೀ ಸಮ್ಮೇಳನದ ಒಂಜಿ ಆಶಯವನ್ನು ತೋಜಿಪಾವಣಂಚಿತ್ತಿನ ಒಂಜಿ ಒಂಜಿ ತುಲಿಪು ಪಂಡ ಒಂಜಿ ವಿಚಾರ ಸಂಕಿರಣ ನಡಪುಂಡು. ಬೊಕ್ಕ ಮಧ್ಯಾಹ್ನದ ಬೊಕ್ಕ ಒಂಜಿ ವಿಶೇಷವಾಯಿನ ಕವಿಕೂಟ ನಡಪೇರುಂಡು. ಆ ಕವಿಕೂಟಲ ಇರುವತ್ತಾಜನೇ ಸಮ್ಮೇಳನದ ನೆಂಪುಗಾತ್ರ ಇರುವತ್ತಾಜಿ ಕವಿಕುಲೆನು ಎಡ್ಡೆಡ್ಡೆ ಕವಿಕುಲೆನು ನಾಡು ಪತ್ತದು ಅಕ್ಲೆನ ಒಂಜಿ ಕವಿಕೂಟ ನಡತೊಂದುಂಡು. ಆ ಕವಿಕೂಟ ಆಯ್ನೆಡ್ದು ಬೊಕ್ಕ ಈ ಬೀದಿ ನಾಟಕ ಸ್ಪರ್ಧೆಡು ಗೇಲು ಪಡೆತಿನ ಪಂಡ ಸುರುತ ಇನಾಮು ರಡ್ಡನೇ ಇನಾಮು ಪಡೆಯಿನಂಚಿತ್ತಿನ ಕೂಟದ ಪ್ರದರ್ಶನ ಇಪ್ಪುಂಡು. ಉದಕ್ಕೆ ಮಾತ ಐಡ್ದು ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ ಇಪ್ಪುಂಡು ಬಯ್ಯಾಗ. ಉಂದಕ್ಕೆ ಮಾತ ಪತ್ರಿಕಾ ಬಂಧುಲಾಯಿನ ನಿಕುಲೆನ ಬೆರಿ ತಾಂಗ್ ಬೆರಿ ಸಹಾಯ ಎಂಕುಲು ಕೆನೊಂದುಲ್ಲ. ಈ ಮೂಜಿ ಜಿಲ್ಲೆದ ವ್ಯಾಪ್ತಿಡು ನೆಕ್ ಎಡ್ಡೆ ಪ್ರಚಾರ ಕೊರೊಡು. ಬೊಕ್ಕ ತುಳು ಸಾಹಿತ್ಯ ಸಮ್ಮೇಳನ ಪಂಡ ನಮ್ಮ ಮುಜಿ ಬಜಿ ಮೂಜಿ ಜಿಲ್ಲೆಯಲ್ಲಿ ಮಾತ್ರ ಅತ್ತು, ಉಡುಪಿ, ದಕ್ಷಿಣ ಕನ್ನಡ ಬೊಕ್ಕ ಕಾಸರಗೋಡು ಈ ಮೂಜಿ ಜಿಲ್ಲೆಯನ್ನು ಸೇರಿನ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆ ಇಜಿಡ ತುಳುನಾಡು ಪಂಡದ ನಮ್ಮ ಲೆಪ್ಪುಂಡಲ ನೆಟ್ಟು ಮೈಸೂರು, ಬೆಂಗಳೂರು, ಬೊಂಬಾಯಿ ಮತ್ತು ಬೇತೆ ಬೇತೆ ಮೈಟುಪ್ಪುನ ತುಳುವೇರು ಭಾಗವಹಿಸುದು ಈ ಸಾಹಿತ್ಯ ಸಮ್ಮೇಳನ ಪೊರ್ಲಗಂಟು ನಡಪುಂಡು. ನಿಕ್ಲೆನ ಬೆರಿಸಾಯ ಬೋಡು ಪಂಡದು ಭಿನ್ನಯ ಮಲ್ತೊಂದು ಎನ್ನ ಪಾತ್ರ ಮುಗಿಪ್ಪಾವೆ. ಸೊಲ್ಮೆಲು. ತುಳು ಸಾಹಿತ್ಯ ಸಮ್ಮೇಳನದ ಒಡಿಯೂರದ ತುಳು ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿಯಾದ ನಡಪಿನಂಚಿತ್ತಿನ ಈ ಬೀದಿ ನಾಟಕ ಸ್ಪರ್ಧೆದ ಬಗ್ಗೆ ಮಸ್ತ್ ಮಾಹಿತಿಲೇನು ಅವು ಎಂಚ ನಡಪೊಡು, ಐತ ವಸ್ತುದಾದ ಓಲೋಲು ನಡಪುಂಡು, ಎಂಚ ನಡಪುಂಡು ಪನ್ಪುನ ಮಾತಾ ವಿವರಲೇನು ಕದ್ರಿ ನವನೀತ್ ಶೆಟ್ರು ತೆರಿಪಾತಿರು ಆರೆಗಲ. ಬೊಕ್ಕ ಎಂಕ್ಲೆನ ಒಡಿಯೂರದ ವ್ಯವಸ್ಥಾಪಕರಾಯಿನ ಯಶು ವಿಟ್ಲ ಅರೆಗಲ, ಬೊಕ್ಕ ಎಂಕ್ಲೆನ ಒಡಿಯೂರದ ಸಹಕಾರ ಬ್ಯಾಂಕ್ದ ಅಧ್ಯಕ್ಷರಾಯಿನ ಸುರೇಶ ರೈಕುಲೆಗ್ಲ, ಬೊಕ್ಕ ಎಂಕ್ಲೆನ ಲೋಕನಾಥ್ ಶೆಟ್ರೆಗ್ಲ ಸೊಲ್ಮೆ ಸಂದಾವೊಂದು ಎಂಕ್ಲೆನ ಬೆರಿಸಾಯ ಉಪ್ಪುಣ ಎಂಕ್ಲೆನ ಕಾರ್ಯಾಧ್ಯಕ್ಷರಾಯಿನ ಲೋಕನಾಥ ಶೆಟ್ರೆಗ್ಲ ಸೊಲ್ಮೆ ಸಂದಾವೊಂದು ಈ ಪತ್ರಿಕಾಗೋಷ್ಠಿಗೆ ಬತ್ತಿನ ಮಾತ ಪತ್ರಿಕಾ ಬಂಧುಲೆಗ್, ದೃಶ್ಯ ಮಾಧ್ಯಮದ ಬಂಧುಲೆಗ್ ಸೊಲ್ಮೆ ಸಂದಾವೊಂದುಲ್ಲ.
ಸುರೇಶ್.
ಒಡಿಯೂರದ ಒಡಿಯೂರದ ಆಶ್ರಮದ ಒಡಿಯೂರದ ಮಠತ್ತ ಪರವಾದಲ ಎಂಕುಲು ಸೊಲ್ಮೆ ಸಂದಾವೊಂದುಲ್ಲ. ಮಾತರೆಗ್ಲ ಸೊಲ್ಮೆ.